ದಾಳಿಗಾರ ಭುಜಿಂಗ್. ಕಾದು ನೋಡೋಣ ಯಾವ ರೀತಿಯಾಗಿ ತನ್ನ ದಾಳಿಯನ್ನ ಮಾಡ್ತಾನೆ ಅನ್ನೋದನ್ನ. ಉತ್ತಮವಾದ ದಾಳಿ. ನಮ್ಮ ತಂಡದ ಉತ್ತಮ ದಾಳಿಗಾರ ತನ್ನ ಪ್ರಥಮ ಪ್ರಯತ್ನದಲ್ಲಿ ತಂಡಕ್ಕೆ ಒಂದು ಅಂಕವನ್ನು ಗಳಿಸಿಕೊಡುವಲ್ಲಿ ಯಶಸ್ವಿ. ಸೊ 1-0. ಈಗ ಅಷ್ಟೇ ಚುರುಕಾದ ಆಟಗಾರ ಶಾಬಂದ್ರ ತಂಡದ. ಕಾದು ನೋಡೋಣ ಯಾವ ರೀತಿಯಾಗಿ ತನ್ನ ದಾಳಿಯನ್ನ ಮುಂದುವರಿಸ್ತಾನೆ ಅನ್ನೋದನ್ನ.
ಅಲ್ಲಿ ಬರ್ರಿ ಒಂದು ಸ್ವಲ್ಪ. ಸರ್, ಸರ್, ಕುಂಡ್ರಿ. ಹಂಗೆ ಕುಂಡ್ರಿ, ಹಂಗೆ ಪಾಯಿಂಟ್ ಹಾಕಿ.
ಉತ್ತಮವಾದ ದಾಳಿ. So point goes to Shahbandar. ಎರಡು ತಂಡದ ಅಂಕ 1-1. ಸಮಬಲದ ಹೋರಾಟ ಪ್ರಾರಂಭದ ಹಂತದಲ್ಲಿ. ಇದೀಗ ಮತ್ತೊಮ್ಮೆ ಬಸಾಪುರ ತಂಡದ ಅಷ್ಟೇ ಉತ್ತಮವಾದ ಹಿಡಿತ ಶಾಬಂದರ್ ತಂಡದಿಂದ. 2-1. ಶಹಬಂದರ್ 2, ಬಸ್ಸಾಪುರ 1. ಉತ್ತಮ ಹಿಡಿತ ಬಸ್ಸಾಪುರ ತಂಡದಿಂದ, ಮತ್ತೆ ಒಂದು ಅಂಕ. ಸಮಬಲದ ಹೋರಾಟ, 2-2. ಬಸ್ಸಾಪುರ ತಂಡದ ಆಕಾಶ್ ಡೈನಾಮಿಕ್ ರೈಡರ್. ಉತ್ತಮ ದಾಳಿ, ಒಂದು ಅಂಕ, 3-1. ಬಸ್ಸಾಪುರ 3, ಶಹಬಂದರ್ 1, ಸಾರಿ, 2, 3-2. ಎಸ್, ಉತ್ತಮ ಹಿಡಿತ ಬಸ್ಸಾಪುರ ತಂಡದಿಂದ. ಏ, ಅಲ್ಲಿ ನಿಂತವರೆಲ್ಲ ಹಿಂದ್ ಸರಿ, ಅಲ್ಲಿ ನಿಂತವರೆಲ್ಲ ಹಿಂದ್ ಸರಿ ಸ್ವಲ್ಪ. 4-2, 4-2. ಮತ್ತೆ ಬಸಾಪುರ ತಂಡದ ಚುರುಕಿನ ಆಟಗಾರ ಮಿಸ್ಟರ್ ಭುಜಿಂಗ್. ಉತ್ತಮ ದಾಳಿ, ಉತ್ತಮ ದಾಳಿ. ಮತ್ತೆ ಒಂದು ಅಂಕ ಬಸಾಪುರ ತಂಡಕ್ಕೆ. ಶಾಬಂದರ್ ತಂಡದಿಂದ, ಶಾಬಂದರ್ ತಂಡದಿಂದ ಮತ್ತೆ ದಾಳಿ. ಅಷ್ಟೇ ಉತ್ತಮವಾಗಿ, ಉತ್ತಮವಾದ ಹಿಡಿತ. 6, ಬಸ್ಸಾಪುರ 6, ಶಾಬಂದರ್ 2. ಸೊ ಮತ್ತೆ ಒಂದು ಅಂಕ ಬಸ್ಸಾಪುರ ತಂಡಕ್ಕೆ. ಶಾಬಂದರ್ ತಂಡದ ಕೊನೆಯ ಆಟಗಾರ ತಮ್ಮ ತಂಡಕ್ಕಾಗಿ ಯಾವ ರೀತಿಯಾದ ಪವಾಡ ಮಾಡ್ತಾನೆ ಅನ್ನೋದು ಕಾದು ನೋಡಬೇಕು. ಆತ ಯಶಸ್ವಿ ಒಂದು ಅಂಕ ಗಳಿಸುವಲ್ಲಿ. ಸೊ ಶಾಬಂದರ್ ತಂಡಕ್ಕೆ ಮತ್ತೊಂದು ಅಂಕ.
ಇಲ್ಲಿ ಗೆದ್ದ ತಂಡ ತಾಲೂಕಾ ಹಂತಕ್ಕೆ ಆಯ್ಕೆ. ಉತ್ತಮವಾದ ದಾಳಿ ಬಸಾಪುರ ತಂಡದ ಆಟಗಾರರಿಂದ. ಮತ್ತೆ ಒಂದು ಅಂಕ. ಮತ್ತೆ ಶಾಬಂದರ್ ತಂಡದ ಕೊನೆಯ ಆಟಗಾರನಿಂದ ದಾಳಿ. ಕೊನೆಯ ಆಟಗಾರ ತನ್ನ ತಂಡಕ್ಕೆ ಯಾವ ರೀತಿಯಾದ ಕಾಣಿಕೆ ನೀಡ್ತಾನೆ ಅನ್ನೋ ಕಾದು ನೋಡಬೇಕು.
Raju sir, Raju sir, Raju sir.
Raju sir.
Hello sir.
So ಎರಡು ವಿಕೆಟ್ ಕೀಳುವಲ್ಲಿ ಶಾಬಾದ್ ತಂಡದ ಆಟಗಾರ ಯಶಸ್ವಿ. ಉತ್ತಮ ದಾಳಿ ನಮ್ಮ ತಂಡದ ಆಟಗಾರ ಆಕಾಶ್. ಈಗ ಮತ್ತೆ ಶಾಬಾದ್ ತಂಡದ ಚುರುಕಿನ ಆಟಗಾರನಿಂದ ದಾಳಿ.
ಮುಂದ್ ಸರ್ ಆಡೋ. ಆಕಾಶ್ ದೂರ ಆಡ.
ಮತ್ತೆ ಒಂದು ಅಂಕ ಬಸಾಪುರ ತಂಡದ ಆಟಗಾರರಿಂದ. ಹಿಡಿಯುವ ಪ್ರಯತ್ನ, ಆದರೆ ವಿಫಲ. ಶಾಬಂದರ್ ತಂಡಕ್ಕೆ ಒಂದು ಅಂಕ. ಉತ್ತಮ ಹಿಡಿತ ಶಾಬಂದರ್ ತಂಡದಿಂದ.
ಶಿಪ ಶಿಪ.
ಮತ್ತೆ ಒಂದು ಅಂಕ ಶಾಬಂದರ್ ತಂಡಕ್ಕೆ. ಬಹಳ ಎಚ್ಚರಿಕೆಯ ಆಟವನ್ನು ಆಡಬೇಕಾಗಿದೆ ಎರಡು ತಂಡ ಆಟಗಾರರು. ಅಷ್ಟೇ ನಮ್ಮ ತಂಡದ ಆಕಾಶನಿಂದ ಉತ್ತಮವಾದ ದಾಳಿ. ಮತ್ತೆ ಒಂದು ಅಂಕ ಬಸಾಪುರ ತಂಡಕ್ಕೆ. ಜರ ಗಡಿಬಿಡಿ ಕಡಿಮೆ ಮಾಡಿದ್ರೆ ಎರಡು ತಂಡಗಳು ಯಶಸ್ವಿಯನ್ನು ಪಡೆಯಲು ಸಾಧ್ಯದ. ಅವಸರ ಮಾಡಬೇಡಿ.
ಇಲ್ಲ, ಆರಾಮ ರಾಘವೇಂದ್ರ.
ಆಗ್ಲಿ, ಆರಾಮಾಗ್ಲಿ. ಈಗ ಶಾಬಂದರ್ ತಂಡದ ಆಟಗಾರ, ಉತ್ತಮ ದಾಳಿಗಾರ.
ಏ.
ಯಾವುದೇ ಅಂಕ ಗಳಿಸಲು ವಿಫಲ. ಈಗ ಮತ್ತೆ ನಮ್ಮ ತಂಡದ ಚುರುಕಿನ ಆಟಗಾರ ಆಕಾಶ್.
ಬಡಿಯ ಬಡಿಯ.
ಇದಾದ ನಂತರ ಮುಂದಿನ ತಯಾರಿ ಶಾಬಂದರ್ ವರ್ಸಸ್ ಹೊಸೂರ್ ಬಾಲಕಿಯರ ಸೆಮಿಫೈನಲ್ ಪಂದ್ಯಾಟ.
ತಯಾರಲ್ಲಿರಬೇಕು. ಕೇವಲ ಈ ಮ್ಯಾಚ್ ಮುಗಿದ ನಂತರ 2 ನಿಮಿಷದಲ್ಲಿ ಅಂಕಣ ಪ್ರವೇಶ ಮಾಡಬೇಕು. 10-8 big score Basapur. ಎರಡು ಬಲಾಢ್ಯ ತಂಡಗಳ ನಡುವೆ ಜಿದ್ದಾಜಿದ್ದಿನ ಹೋರಾಟ. ಎಲ್ಲ ಪ್ರೇಕ್ಷಕರು ಚಪ್ಪಾಳೆ ಮುಖಾಂತರ ಈ ಎರಡು ತಂಡಗಳಿಗೆ ಅಭಿನಂದಿಸಬೇಕು. ಉತ್ತಮ ಹಿಡಿತ, ಜೋರಾದ ಚಪ್ಪಾಳೆ ಮುಖಾಂತರ ಬಸಾಪುರ್ ತಂಡದ ಉತ್ತಮ ಟ್ಯಾಕಲ್. ಒಂದು ಅಂಕ ಗಳಿಸುವಲ್ಲಿ ಎಲ್ಲ ಡಿಫೆಂಡರ್ಸ್ ಸಹಕಾರ ಮಾಡಿದ್ದಾರೆ. ರೈಡರ್, ಚುರುಕಿನ ರೈಡರ್, ಉತ್ತಮ ಕೌಶಲ್ಯ ಭರಿತ ರೈಡರ್. ಕೊನೆಯ 3 ನಿಮಿಷ ಎರಡು ತಂಡಗಳ ಜಿದ್ದಾಜಿದ್ದಿನ ಹೋರಾಟ. ಈ ಒಂದು ತಂಡದಲ್ಲಿ ಜಯಗಳಿಸಿ ತಾಲೂಕಾ ಹಂತಕ್ಕೆ ಪ್ರವೇಶ ಬಯಸುವ ತಂಡ ಕಾದು ನೋಡೋಣ. ಉತ್ತಮ ರೈಡರ್, ಅದೇ ರೀತಿ ಜೆಪಿ ಉತ್ತಮ ಹಿಡಿತ ಬಸಾಪುರ್ ತಂಡದಿಂದ. ಜೋರಾದ ಚಪ್ಪಾಳೆ ಮುಖಾಂತರ ಆ ಒಂದು ಡಿಫೆಂಡರ್ಸ್ಗೆ. ಮೈದಾನದಲ್ಲಿ ಡಿಫೆಂಡರ್ಸ್ ಕೇವಲ ಇಬ್ಬರು. ರೈಡರ್ ಜಾಣ್ಮೆಯ ಆಟ, ಸಮಯ ಪ್ರಜ್ಞೆ ಕಬಡ್ಡಿ ಆಟದಲ್ಲಿ ಅತಿ ಮುಖ್ಯ.
ಏ ಭುಜಂಗ ಬಾಯ್.
ಉತ್ತಮ ಹಿಡಿತ, ಯಶಸ್ವಿ. ಕಾದು ನೋಡಬೇಕು. Raider out. ಎರಡು ರಾಜ್ಯ ಮಟ್ಟದ ಕಬಡ್ಡಿ ತೀರ್ಪುಗಾರರು. ಕೊನೆಯ 2 ನಿಮಿಷ, ಮೈದಾನ ಖಾಲಿ. ಶಾಬಂದ ಮೈದಾನ ಖಾಲಿ. ಬಸಾಪುರ್ ತಂಡ ಟೋಟಲ್ 16 ಅಂಕದಿಂದ ಬಸಾಪುರ್ ಗಳಿಸಿದ್ರೆ 8 ಅಂಕ ಡಬಲ್. ಬಸಾಪುರ್ ತಂಡ 16 ಅಂಕ, ಶಾಬಂದರ್ 8. ಕೇವಲ 1 ನಿಮಿಷ 40 ಸೆಕೆಂಡ್ಗಳ ಸಮಯ ಉಳಿತಾಯ. ಯಾವ ತಂಡ ಇನ್ನು ತಮ್ಮ ನೈಜ ಆಟವನ್ನ ತೋರಿಸುತ್ತದೆ ಎಂಬುದನ್ನ ಕಾದು ನೋಡೋಣ. ಜೋರಾದ ಚಪ್ಪಾಳೆ ಮುಖಾಂತರ ಮತ್ತೊಮ್ಮೆ ಈ ತಂಡಗಳಿಗೆ ಶುಭ ಹಾರೈಸಿ. ಎರಡು ಬಲಾಢ್ಯ ತಂಡಗಳು. ಉತ್ತಮ ಹಿಡಿತ ಬಸಾಪುರ್ ತಂಡಕ್ಕೆ ಮತ್ತೊಂದು ಅಂಕ ಸೇರ್ಪಡೆ. 17-8, 18-8, 19, 18-9. ಎರಡು ಸಮಬಲದ ಹೋರಾಟ, ಆದರೆ ಸಮಯ ಪ್ರಜ್ಞೆ ಕ್ರೀಡಾಪಟುಗಳ. ಸ್ಕೋರ್ 18-9, big score Basapur. ಕೊನೆಯ ಒಂದು ನಿಮಿಷ. ಉತ್ತಮ ಹಿಡಿತ ಬಸಾಪುರ್ ತಂಡದಿಂದ, ಉತ್ತಮ ಹಿಡಿತ. ಉತ್ತಮ ದಾಳಿಗಾರಿದ್ರು ಯಾವುದೇ ಪ್ರಯೋಜನವಿಲ್ಲ. ಶಾಬಂದರ್ ತಂಡಕ್ಕೆ 19-9, 10 ಅಂಕಗಳಿಂದ ಮುನ್ನಡೆ ಸಾಗ್ತಾ ಇದೆ ಬಸಾಪುರ್ ತಂಡ. ಜೋರಾದ ಚಪ್ಪಾಳೆ ಮುಖಾಂತರ ಬಸಾಪುರ್ ತಂಡಕ್ಕೆ ಅಭಿನಂದಿಸೋಣ. 20-9, ಬಸಾಪುರ್ 20, ಶಾಬಂದರ್ 9. 10 ಅಂಕ ಗಳಿಸಲು ಶಾಬಂದರ್ ತಂಡ ಯಶಸ್ವಿಯಾಗಿದೆ. ಕೊನೆಯ ಕೆಲವೇ ಸೆಕೆಂಡುಗಳ ಸಮಯವಿದೆ. ಕಾದು ನೋಡೋಣ, ಇಲ್ಲೇನಾದ್ರೂ ಆಗ್ತದ ಅಂತ. ಅದ್ಭುತ ಆಗ್ಬೇಕು, ಅತ್ಯದ್ಭುತ ಆಗ್ಬೇಕು. 20-10, ಬಸಾಪುರ್ 20. ಸಮಯ ಮುಕ್ತಾಯ. 20-10 ಅಂಕಗಳಿಂದ ಬಸಾಪುರ್ ತಂಡ ತಾಲೂಕಾ ಮಟ್ಟಕ್ಕೆ ಪ್ರವೇಶಿಸಿದೆ. ಜೋರಾದ ಚಪ್ಪಾಳೆ ಮುಖಾಂತರ ಆಯಾ ತಂಡಕ್ಕೆ ಅಭಿನಂದನೆ.